ಎಲ್ಲಿ ತನಕ ಹೋರಾಟ?
ಎಲ್ಲ ತನಕ ಹೋರಾಟ.
ಎಲ್ಲಿ ತನಕ ಹೋರಾಟ?
ಎಲ್ಲ ತನಕ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಪೈಪೆಲ್ಲ ಒಡೆದೋಗಿ ಇದು ನೀರು ಬಿದ್ದರೆ ಇಲ್ಲೆಲ್ಲ ಪೂರ್ತಿ ಪ್ಲಾಟ್ಫಾರ್ಮ್ ಎಲ್ಲ ಒಡೆದೋಗಿದೆ. ಪೂರ್ತಿ ಗಲೀಜಾಗಿ ಹುಳ ಮಳೆಗಾಲದಲ್ಲಿ ಮಳೆಯಾಗಲಿ ಬೇಸಿಗೆಲಾಗಲಿ ಹುಳ ಜಾಸ್ತಿ ಆಗಿ ಟ್ಯಾಂಕ್ಗಳೆಲ್ಲ ಹುಳ ಇರ್ತವೆ, ನೀರು ಕುಡಿಯೋಕ್ಕಾಗಲ್ಲ, ಅದು ಕುಡಿಲೇಬೇಕು. ಇಲ್ಲಿ ವ್ಯವಸ್ಥೆನೇ ಇಲ್ಲ ಇಲ್ಲಿ ಸರಿಯಾಗಿ.
ಹೇಳ್ರಿ.
ನಮಗೇನು ಇಲ್ಲಿವರೆಗೂ ಏನು ವ್ಯವಸ್ಥೆನೂ ಇಲ್ಲ. ಸುಮ್ಮನೆ ಕಾಡು ಮನುಷ್ಯರ ಥರ ಬೆಳೀತಿದ್ದೀವಿ. ಒಂಥರ ಏನೋ ಪ್ರಾಣಿಗಳು ಜೀವನ ಮಾಡ್ತಿದ್ದಾವಲ್ಲ ಆ ಥರ ಜೀವನ ಮಾಡ್ತಿದ್ದೀವಿ ಊರಲ್ಲಿ. ಇಲ್ಲಿವರೆಗೂ ಬರೀ ಪಕ್ಷದವ್ರು ಬರ್ತಾರೆ, ಎಲ್ಲ ಪಕ್ಷದವ್ರು ಬರ್ತಾರೆ, ಅದಕ್ಕೇನಿಲ್ಲ. ಎಂಡ ಇಷ್ಟು ಮಾತ್ರ ಸೌಲಭ್ಯ ಅಷ್ಟೇ, ಮತ್ತೆ ಈ ಕಡೆ ತಿರುಗಿ ನೋಡೋ ಗಮನವೂ ಇಲ್ಲ. ಹಾಂ ಸರ್ ನೋಡಿ, ನೀರು ಇಲ್ಲಿ ಬಂದ್ಬಿಟ್ರು ರೋಡಲ್ಲಿ ಸೀದಾ ಅವ್ರ ಮನೆ ಒಳಗೆ ಗೊತ್ತಾ ಅಜ್ಜಿ ಇರ್ತಾರೆ, ಅಜ್ಜಿಗೆ ಯಾರು ವ್ಯವಸ್ಥೆ ಯಾರು ಇರ್ತಾರೆ, ಅವ್ರ ಮಗ ಇರ್ತಾರೆ, ಅವ್ರು ಎಲ್ಲಿ ಇರ್ತಾರೋ ಏನೋ. ತುಂಬಿದ ಮಳೆ ಜಾಸ್ತಿ ಬಂದ್ಬಿಟ್ರೆ ಒಳಗೆ ಹೋಗ್ಬಿಡ್ತವೆ ನೀರು. ಯಾರು ಹೇಳಿ ಸರ್ ನೋಡೋಣ. ಹಾಂ, ಇಲ್ಲಿವರೆಗೂ ಬರೀ ಇದೇ ಜೀವನ ನಮ್ಮದು. ಆದರೂ ಏನೋ ಜೀವನ ಮಾಡ್ತಿದ್ದೀವಿ,
ಕೋಟಿ ಮಾತ್ರ ಬರ್ತಾರೆ, ಏನು ಕೆಲಸ ಇಲ್ಲ.
ಗೊತ್ತಿತ್ತೋ ಗೊತ್ತಿಲ್ವೋ ಜೀವನ ಮಾಡ್ತಿದ್ದೀವಿ. ಹೊಟ್ಟೆ ಅನ್ನಿದೆ, ಆದರೆ ಈ ವ್ಯವಸ್ಥೆ ಹಿಂಗಿದೀವಿ. ಎಲ್ಲ ಕೂಲ್ಗಾರರೇ ಇಲ್ಲಿ. ಮತ್ತೆ ಅಫಿಷಿಯಲ್ಸ್ ಆಗಲಿ ಓದಕ್ಕೆ ಮಕ್ಕಳಂದ್ರೆ 10, 8, 9ನೇ ವರ್ಷದವರೆಗೂ ಓದಕ್ಕೆ ಹೋಗಂಗೆ ಇಲ್ಲ. ಇಲ್ಲಿ ಕಾಡು ಇದು ಹೋದ್ರೆ ಕೆರೆ ಕೆರೆ ಗದ್ದೆಳ ಒಂಥರ ರೋಡಿನ ವ್ಯವಸ್ಥೆ ಕೆರೆ ಒಳಗೆ ಹೋಗ್ಬಿಡ್ತಾವೆ ಮಕ್ಳು ಅಂತ ಭಯದಲ್ಲಿ ಓದೋಕ್ಕೆ ಕಳಿಸ್ತಾ ಇಲ್ಲ ಯಾರು. ಆ ಥರ ಇದೆ ಜೀವನ ಇಲ್ಲಿ ಸರ್. ಅಷ್ಟೊಂದು ಕಷ್ಟದಲ್ಲಿ ಜೀವನ ಮಾಡ್ತಿದ್ವಿ. ಇಲ್ಲಿ ನಮಗೆ ABC ಅನ್ನೋದೇ ಗೊತ್ತಿಲ್ಲ ನಮಗೆ. ಇನ್ನು ಇವಕ್ಕೂ ಅಷ್ಟೇ ಇದೆ ಮಕ್ಳು, ಇಲ್ಲಿರೋ ಮಕ್ಳಿಗೆಲ್ಲ. ಹಾಂ, ಎಲ್ಲರೂ ಬರ್ತಾರೆ ಈಗ ಬರ್ತಾರೆ. ಅದಕ್ಕೆ ಈ ಸತಿ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಎಲೆಕ್ಷನ್ ಬ್ಯಾನ್ನೇ ಮಾಡ್ಬಿಡೋಣ, ಓಟ್ ಹಾಕ್ಬಾರ್ದು ಅಂತ ತೀರ್ಮಾನ ಮಾಡಿದ್ದೀವಿ. ಹಾಂ.
ಕುಶವರ ಮೇನ್ ರಸ್ತೆಯಿಂದ ಈ ಜೋಗಿಕೊಪ್ಪಲು ಊರವರೆಗೂ ಯಾವುದೇ ಥರದ ವೆಹಿಕಲ್ಸು ಬರೋಕ್ಕಾಗಲ್ಲ. ಗುಂಡಿ ಮತ್ತು ಮಳೆಗಾಲದಲ್ಲಿ ನೀರು ನುಗ್ಗಿರೆ ಮಕ್ಕಳು ಸಹ ಓಡಾಡೋಕ್ಕಾಗಲ್ಲ. ಯಾವುದೇ ಥರದ ಆಂಬುಲೆನ್ಸ್ ಫೋನ್ ಮಾಡಿದ್ರು ಈ ಊರಿಗೆ ಬರೋಕ್ಕಾಗಲ್ಲ ಅಂತೇಳಿ ಎಲ್ಲ ಅಲ್ಲಿ ನಿಲ್ಸ್ಕೊಂತಾರೆ. ಅಲ್ಲಿಗೆ ಸಹ ಪೇಷಂಟ್ಗಳನ್ನು ಅಲ್ಲಿ ಕರ್ಕೊಂಡು ಹೋಗ್ಬೇಕೈತೆ. ಯಾವುದೇ ಥರದ ಶಾಸಕರೇ ಆಗಲಿ, ಯಾವುದೇ ಥರದ ಚುನಾವಣೆ ಅಧಿಕಾರಿಗಳು ಬಂದರೂ ಆಯಿತು ನೆಕ್ಸ್ಟ್ ಮಾಡ್ತೀವಿ ಅಂತಾರೆ. ಚುನಾವಣೆ ಮುಗಿದ್ಮೇಲೆ ಯಾರೂ ಸಹ ಈ ಊರಿಗೆ ಬರಲ್ಲ. ಯಾವುದೇ ಥರದ ಒಂದು ಅಂಗನವಾಡಿ ಆಗಲಿ, ಚರಂಡಿ ಮೇನ್ ರೋಡಿಂದನೂ ಈ ರೀತಿ ಆಗಿದೆ. ಹಾಗಾಗಿ ಈ ಸಲ ಯಾರೂ ಸಹ ಓಟ್ ಹಾಕಲ್ಲ, ಬಹಿಷ್ಕಾರ ಮಾಡ್ತಿದ್ದೀವಿ ಊರಿಂದ. ಚೌಡ್ನಳ್ಳಿ ದಾಖಲೆ ಜೋಗಿಕೊಪ್ಪಲು ಸೋಮಶೇಖರ್ ಅಂತ ನನ್ನ ಹೆಸರು. ಇಲ್ಲಿವರೆಗೂ ರಸ್ತೆ ಆಗಲಿ ಚರಂಡಿ ಆಗಲಿ ಯಾವುದೇ ಥರದ್ದು ಆಗಿಲ್ಲ. ಸಿಕ್ಕಾಪಟ್ಟೆ ಸೊಳ್ಳೆ ಬರ್ತವೆ. ಮಕ್ಕಳು ಸಹ ಶಾಲೆಗೆ ಹೋಗ್ಬೇಕು ಅಂದರೂ ಒಂದು 2-2.5 ಕಿಲೋಮೀಟ್ರ್ ದೂರ ಹೋಗ್ಬೇಕು. ಇಲ್ಲಿ ಒಂದು ಅಂಗನವಾಡಿ ಆಗಲಿ, ಒಂದು ಸಮುದಾಯ ಭವನ ಆಗಲಿ, ಮತ್ತು ಶಾಲೆ ಆಗಲಿ ಯಾವುದೂ ಇಲ್ಲ. ಕೇಳಿದರೆ ಒಂದು ಮಿನಿ ಅಂಗನವಾಡಿ ಹಾಕ್ಕೊಡ್ತೀವಿ, ಮಕ್ಳಿಗೆ ಅಲ್ಲಿ ಬರೋಕ್ಕಾಗಲ್ಲ ಹಾಕ್ಕೊಡ್ತೀವಿ ಅಂತಾರೆ. ಯಾವುದೇ ಥರದ ಇಲ್ಲಿವರೆಗೂ ಸವಲತ್ತು ಯಾವುದೂ ಹಾಕ್ಕೊಟ್ಟಿಲ್ಲ. ಆಗ ಆ ರೀತಿ ಈ ಸಲ ಯಾರೂ ಸಹ ವೋಟ್ ಮಾಡಿಸಲ್ಲ. ಹಂಗಾಗಿ ಬಹಿಷ್ಕಾರ ಮಾಡಬೇಕು ಅಂತ ನಮ್ಮ ಎಲ್ಲ ಊರು ಗ್ರಾಮಸ್ಥರು ನಿರ್ಧಾರ ಮಾಡಿದ್ದೇವೆ. ಈ ಥರದ್ದು ಆಮಿಷಕ್ಕೆ ಆಸೆ ಹುಟ್ಟಿ ಎಲ್ಲ ಥರನೂ ಓಟ್ ಹಾಕ್ಸ್ಕೊಂಡು ಹೋಗ್ತಾರೆ.
ಜನಪ್ರತಿನಿಧಿಗಳು ಚುನಾವಣೆಗಿಂತ ಮುಂಚೆ ಬಂದು ಎಲ್ಲ ಥರದ್ದು ಆಸೆ ಹುಟ್ಟಿಸಿ ನಿಮ್ಗೆ ರಸ್ತೆ ಮಾಡ್ಕೊಡ್ತೀವಿ, ಸಮುದಾಯ ಭವನ ಮಾಡ್ಕೊಡ್ತೀವಿ, ಅಂಗನವಾಡಿ ಮಾಡ್ಕೊಡ್ತೀವಿ, ಎಲ್ಲ ಮಾಡ್ಕೊಡ್ತೀವಿ ಅಂತಾರೆ. ಇಲ್ಲಿವರೆಗೂ ಯಾವುದೇ ಪ್ರತಿನಿಧಿ ಬಂದರೂ ಅದೇ ಥರ ಹೇಳಿ ಒಂದೇ ಥರದ ಕೆಲಸನೂ ಯಾವುದೇ ಥರದ್ದು ಮೂಲಭೂತ ಸೌಕರ್ಯ ಮಾಡಿ ಹೋಗಿಲ್ಲ. ಚುನಾವಣೆ ಟೈಮಲ್ಲಿ ಮಾತ್ರ ಬರ್ತಾರೆ, ಹೋಗ್ತಾರೆ. ಅದೇ ರೀತಿ ಈ ಸಲನೂ ಸಹ ಆಶ್ವಾಸನೆ ನೀಡಿದ್ರು ಸಹ ನಾವು ಸರ್ಕಾರ ಗಮನ ಸೆಳೆದಿದ್ದೀವಿ. ಸರ್ಕಾರದಿಂದ ಎಲ್ಲ ಸವಲತ್ತು ಸಿಕ್ಕ ತನಕ ಓಟ್ ಅಂತೂ ಈ ಸಲ ಮಾಡಲ್ಲ. ಅದೇ ಥರ ಬಹಿಷ್ಕಾರ ಮಾಡ್ತಿದ್ದೀವಿ ಇಡೀ ಊರ ಗ್ರಾಮಸ್ಥರೆಲ್ಲ ಸೇರಿ.
16 ದಿವಸ ಆಯ್ತು ಕರೆಂಟ್ ಹೋಗಿ.
ಬಿದ್ದೆಲ್ಲ ಇದಾವೆ, ನೀರು ನುಗ್ಗಿ ಅನ್ನೋ ಗೊತ್ತಾಗ.
ಹೇಳ್ಬೇಕು ನೀವು, ತೋರ್ಸಿರಾಗಲ್ಲ.
ಟ್ಯಾಂಕ್ ಒಂಚೂರು ತೆಗೆದು ಬಿಡ್ಬೇಕಾಯ್ತು, ಭಾರಿ ಇದಾಗಿ ಹೋಗ್ಬಿಟ್ಟು.
ಜೋರಾಗಿ ಹೇಳಿ.
ರುದ್ರಮ್ಮ.
ಮಾತಾಡ್ಬೇಕಂತೆ.
ಜೋಗಿ ಕೊಪ್ಪಳ ರುದ್ರಮ್ಮ. ಮದುವೆಯಾಗಿ 30-35 ವರ್ಷ ಆಯಿತು. ರೋಡಿಲ್ಲ, ಏನಿಲ್ಲ ನಮಗೆ, ಸಿರಂಡಿಲ್ಲ. ಒಂದು ಅಂಗನವಾಡಿಗೆ ಮಕ್ಳು ಕಳ್ಸೋಕ್ಕೂ ದೂರ, ಒಂದು ಅಂಗನವಾಡಿ ಇಲ್ಲ. ನಾವು ಶಾಲೆಗೆ ಹೋಗ್ಬೇಕಾದ್ರೂ ದೂರನೇ. ಕುಶಾರ ಹೋಗ್ಬೇಕಿಲ್ಲ ಅಂದ್ರೆ ಕೂಗಲ್ ಮನೆ ಹೋಗ್ಬೇಕು. ಸಮುದಾಯ ಭವನ ಇಲ್ಲ, ಏನು ಸೌಲಭ್ಯ ಏನೂ ನಮಗಿಲ್ಲ.
ಅದು ಹೇಳಿ.
ಮಳೆಗಾಲದಲ್ಲಿ ನೀರು ಸಿರಂಡೆಲ್ಲ ನುಗ್ಗುತ್ತವೆ, ಮನೆಗೆ ನುಗ್ಗುತ್ತೆ. ಸೌಲಭ್ಯ ಏನಿಲ್ಲ ನಮಗೆ. ಕೊಚ್ಚೆ ಆಗಿ ಮಕ್ಕಳಿಗೆ ಎಲ್ಲ ತೊಂದರೆ ಆಗುತ್ತೆ. ಒಂದು 2-3 ಜನ ಅಡ್ಮಿಂಟ್ ಆಗಿ ಜ್ವರ ಆಗಿ ಅದು ಇದಾಗ್ತಿದ್ದಾರೆ. ಬಂದೆಲ್ಲ ಓಟ್ನಲ್ಲಿ ಬರ್ತಾರೆ, ನಾವು ಮಾಡಿಸ್ಕೊಡ್ತೀವಿ ಮಾಡಿಸ್ಕೊಡಿ, ಓಟ್ ಹಾಕ್ತೀವಿ ಅಂತ ಹೇಳ್ತಾರೆ. ಓಟ್ ಹಾಕಿದ್ಮೇಲೆ ನಮಗೆ ಏನು ಸೌಲಭ್ಯ ನಮಗೆ ಮಾಡಿಕೊಡ್ತಾ ಇಲ್ಲ ನಮಗೆ.
ಓಟ್ ಹಾಕಕ್ಕಿಲ್ಲ, ಊರಲ್ಲಿ ಯಾರು ಓಟ್ ಹಾಕಕ್ಕಿಲ್ಲ. ನಮಗೇನು ಆಗಿಲ್ಲ ಅಂದಮೇಲೆ ನಾವು ಓಟ್ ಹಾಕಕ್ಕಿಲ್ಲ.
ಸೌಲಭ್ಯ ಇಲ್ಲ. ನಾವು ಈಗಿನ ಸರಿ ಅಂತೂ ಓಟ್ ಹಾಕಕ್ಕಿಲ್ಲ, ಹಾಕಕ್ಕಿಲ್ಲ.
ರಸ್ತೆ
ಇಲ್ಲ, ಸಿರಂಡಿಲ್ಲ, ಏನಿಲ್ಲ. ಓಟ್ ಹೆಂಗ್ ಹಾಕೋದ್ ನಾವು?
ಓಟ್ ಹಾಕಕ್ಕ
ಬರೀ ಬಂದು ಓಟ್ ಮಾತ್ರ ಓಟ್ ಹಾಕಿ ಓಟ್ ಹಾಕಿ
ಅವ್ನು ಯಾವನ್ ಬರ್ತಾನೆ ಅವ್ನ ಮೆಟ್ಟಲ್ಲಿ ಹೊಡ್ಕೊಂಡು.
ಹೇಳಿ.
ಚೌಡನಹಳ್ಳಿ ದಾಖಲೆ ಮಾಡಿಬಿಟ್ಟು ಒಂದು ನಮಗೆ ಯಾವುದು ಜೋಗಿಕೊಪ್ಪಲು ದಾಖಲೆನೇ ಇಲ್ಲ. ದಾಖಲೆ ಇಲ್ದಿದ್ದಕ್ಕೆ ಚೌಡನಹಳ್ಳಿಗೆಲ್ಲ ಮಾಡ್ಕೊಬಿಟ್ಟು ನಮಗೆ ಯಾವ್ದು ಸೌಲಭ್ಯನೂ ಇಲ್ಲ ಇಲ್ಲಿ. ಹಂಗಾಗಿ ನಮಗೆ ಸೌಲಭ್ಯ ಬರ್ತಾಯಿಲ್ಲ. ಚೌಡನಹಳ್ಳಿ ದಾಖಲೆ ತೆಗೆದು ನಮಗೆ ಜೋಗಿಕೊಪ್ಪಲು ದಾಖಲೆ ಮಾಡಿಕೊಟ್ರೆ ನಮಗೆ ಸೌಲಭ್ಯ ಬರುತ್ತೆ. ಇಲ್ಲಾಂದ್ರೂ ಸೌಲಭ್ಯ ಯಾವುದು ಬರಲ್ಲ ನಮಗೆ.
ಎಲ್ಲ ಆ ಕಡೆಗೆ ಹೋಗೋದು.
ಎಲ್ಲ ಆ ಕಡೆಗೆ ಕಳಿಸ್ಕೊಟ್ರೆ ನಾವು ಊರಲ್ಲಿ ಏನಂಗಾರೆ ಅದನ್ನ ಓಟ್ ಹಾಕೋ ಟೈಮಲ್ಲಿ ಬಂದ್ಬಿಟ್ಟು ಊರು ದೊಡ್ಡದು ಅಂತ ಬರ್ತಾರೆ. ಓಟ್ ಹಾಕಿ ನಮಗೆ ಒಂದು ಮಾಡ್ಕೊಡ್ತೀವಿ ಅಂತೆ.
ಎಂಥದ್ದು ಇಲ್ಲ.
ಯಾವ ಸೌಲಭ್ಯನೂ ಮಾಡ್ಕೊಡಲ್ಲ. ಅವ್ರು ಓಟ್ ಹಾಕಿಬಿಟ್ಟು ಗೆದ್ಬಿಟ್ಟು ಅವರು ರಾಜಕೀಯ ಮೇಲೆ ಕುತ್ಕೊಂತಾರೆ. ನಾವೆಲ್ಲಿ ರಾಜಕೀಯ ಹುಡ್ಕೊಂತ ಹೋಗೋಣ? ಬೆಂಗಳೂರಾಗ ಇರ್ತಾರೆ, ಡೆಲ್ಲಿಲಿ ಇರ್ತಾರೆ, ಇದ್ರಲ್ಲಿ ಇರ್ತಾರೆ. ಅಲ್ಲಿ ಎಲ್ಲಿ ಹುಡ್ಕೊಂತ ಹೋಗೋದು ನಾವು? ಹುಡ್ಕೊಂತ ಹೋಗೋಕ್ಕಾಗಲ್ಲ.
ಬರೀ ಆ ಕಡೆ ಆ ಕಡೆ ಸೀರೆ.
ಬಚ್ಚ ಗುಂಡಿಲೆಲ್ಲ ವಾಸ ಮಾಡಬೇಕು. ನೀರು ನುಗ್ಗುತ್ತೆ. ವಾರ ಮಳೆ ಬಂತು ಅಂದ್ರೆ ಒಳಗಡೆ ನೀರು ನುಗ್ಗಿ ಮಕ್ಕಳು ಎಲ್ಲರೂ ಕೊಚ್ಕೋದು ಅಂದ್ರೆ ಹೋಗ್ತಾ ಇರ್ತವೆ. ಮಕ್ಕಳು ಎಲ್ಲದಕ್ಕೂ ಹೋಗ್ಬೇಕಾಗುತ್ತೆ. ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ಕೊಂಡ್ರೆ ನಮ್ಮ ಹತ್ರ ಸಂಘ ಕಟ್ಬೇಕಂದ್ರೆ ರೋಡಲ್ಲಿ ಕೂತ್ಕೋಬೇಕು.
ಸಂಘ ಪಂಗ ಮಾಡೋದಾರ ರೋಡಲ್ಲಿ ಬಿಸಿಲಲ್ಲಿ ಕುತ್ಕೊಂಡ್ ಮಾಡ್ತಾರೆ.
ಒಂದು ಇದನ್ನ ಏನಾರ ಬಂತು ಅಂದ್ರೆ ರೋಡಲ್ಲಿ ಕುತ್ಕೊಂಡು ವ್ಯಾಪಾರ ಮಾಡಬೇಕು. ನಮಗೆ ಯಾವ ಸೌಲಭ್ಯನೂ ಇಲ್ಲ. ಸೌಲಭ್ಯ ಇದ್ದಿದ್ರೆ ನಾವು ಏನಾರು ಕೇಳ್ಬೋದು. ನಿನ್ನ ಮುಂದಕ್ಕೆ ಯಾರನ್ನೂ ಇಲ್ಲಿಗೆ ನಮ್ಮ ಊರಿಗೆ ಓಟ್ ಅಂತೂ ಕೇಳಕ್ಕಂತೂ ಬರಕೂಡ್ದು. ಯಾವ ರಾಜಕೀಯ ವ್ಯಕ್ತಿಗಳು ಕೇಳಕ್ಕೆ ಬರಕೂಡ್ದು.
ನಾವು ಓಟ್ ಹಾಕಲ್ಲ ಅಂತೇಳಿ.